ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 9 Kshetra ganita. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ನಾವು ಬಿಡಿಸ್ತಾ ಇದ್ದೀವಿ. ಇವತ್ತು ಅಭ್ಯಾಸ 9.8 ಇದರಲ್ಲಿ ಪ್ರಶ್ನೆ ಸಂಖ್ಯೆ 6 ಬಿಡಿಸೋಣ. ಈಗಾಗಲೇ ನಾವು ಪ್ರಶ್ನೆ ಸಂಖ್ಯೆ 5ರವರೆಗೆ ಬಿಡಿಸಿದ್ದೀವಿ. ಹಾಗಾಗಿ ಈ ಒಂದು ತರಗತಿಯಲ್ಲಿ ಪ್ರಶ್ನೆ ಸಂಖ್ಯೆ 6 ಬಿಡಿಸೋಣ. ಇಲ್ಲಿ ಕೊಟ್ಟಿರುವ ಎರಡು ಆಕೃತಿಗಳು ಯಾವ ರೀತಿಯಲ್ಲಿ ಸಮಾನವಾಗಿವೆ ಮತ್ತು ಯಾವ ರೀತಿಯಲ್ಲಿ ಭಿನ್ನವಾಗಿವೆ, ಯಾವ ಪೆಟ್ಟಿಗೆಯ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ. ಅಂದರೆ ಇಲ್ಲಿ ಎರಡು ಆಕೃತಿಗಳನ್ನ ಕೊಟ್ಟಿದ್ದಾರೆ. ಇವು ಯಾವ ರೀತಿಯಲ್ಲಿ ಸಮಾನವಾಗಿವೆ ಮತ್ತು ಯಾವ ರೀತಿಯಲ್ಲಿ ಭಿನ್ನವಾಗಿವೆ ಅಂತೇಳಿ ನಾವು ಹೇಳಬೇಕು. ಇಲ್ಲಿ ನೋಡಿ, ಇದು ಒಂದು ಆಕೃತಿ ಇದೆ. ಈ ಆಕೃತಿ ಏನು ಕೊಟ್ಟಿದ್ದಾರೆ? ಇಲ್ಲಿ ವ್ಯಾಸ ಕೊಟ್ಟಿದ್ದಾರೆ. ವ್ಯಾಸ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ. ಎತ್ತರ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ. ಈ ಒಂದು ಆಕೃತಿಯ ಉದ್ದ ಎಷ್ಟಿದೆ? 7 ಸೆಂಟಿಮೀಟರ್, ಅಗಲ 7 ಸೆಂಟಿಮೀಟರ್ ಮತ್ತು ಎತ್ತರ ಕೂಡ 7 ಸೆಂಟಿಮೀಟರ್ ಇದೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕು. ಇಲ್ಲಿ ಎತ್ತರ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ. ಇದರ ಎತ್ತರ ಕೂಡ 7 ಸೆಂಟಿಮೀಟರ್ ಇದೆ. ಹಾಗಾಗಿ ಇಲ್ಲಿ ನೋಡಿ, ಕ್ವಶನಲ್ಲಿ ಯಾವ ರೀತಿಯಲ್ಲಿ ಸಮಾನವಾಗಿವೆ ಅಂತಂದರೆ ಅವುಗಳ ಎತ್ತರದಲ್ಲಿ ಸಮಾನವಾಗಿವೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ಏನಿದೆ, ಯಾವ ರೀತಿಯಲ್ಲಿ ಭಿನ್ನವಾಗಿವೆ? ನೀವು ಇವು ಆಕೃತಿಗಳನ್ನ ನೋಡಿದ್ರೆ ಹೇಳಬೇಕು ಯಾವ ರೀತಿ ಭಿನ್ನವಾಗಿವೆ ಅಂದರೆ, ಇದೇನಾಗಿದೆ? ಒಂದು ಸಿಲಿಂಡರ್ ಆಗಿದೆ, ಇದು ಒಂದು ಚೌಕ ಆಗಿದೆ. ನೆಕ್ಸ್ಟು, ಯಾವ ಪೆಟ್ಟಿಗೆಯ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ ಅಂದರೆ ಈ ಸಿಲಿಂಡರ್ನ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ನೆಕ್ಸ್ಟು ಚೌಕದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ನೋಡಿ, ಸಮಾನವಾದ ಅಂಶ ಏನಂದರೆ ಎರಡು ಆಕೃತಿಗಳ ಎತ್ತರ ಸಮಾನವಾಗಿವೆ, ಅಂದರೆ h = 7 centimetre ಇದೆ. ಭಿನ್ನವಾದ ಅಂಶ ಏನಂದರೆ ಒಂದು ಸಿಲಿಂಡರ್ ಇದೆ ಮತ್ತು ಇನ್ನೊಂದು ಚೌಕಘನವಾಗಿದೆ. ಇವಾಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ನಿಮ್ಗೆ ಗೊತ್ತಿದೆ ಈಗಾಗಲೇ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಏನಿದೆ? 2 pi r h ಇದೆ. ಇಲ್ಲಿ ನೋಡಿ, ಕೊಟ್ಟಂಥ ದತ್ತಾಂಶಗಳನ್ನ ತುಂಬೋಣ. 2ಗೆ 2 ಪೈ ಅಂದರೆ 22 ಡಿವೈಡೆಡ್ ಬೈ 7 ಇಂಟು ಇಲ್ಲಿ ನಾವು ಬರ್ಕೋಬೇಕು. ಅವ್ರೇನು ಕೊಟ್ಟಿದ್ದಾರೆ? ವ್ಯಾಸ ಅಂದರೆ 2d = 7 centimetre ಕೊಟ್ಟಿದ್ದಾರೆ. ಸಾರಿ, ವ್ಯಾಸ d = 7 centimetre ಅಂದರೆ ತ್ರಿಜ್ಯ ಅಂದರೆ 2r = 7 centimetre. ಆದರೆ r = ಏನಾಗತ್ತೆ? 7 ಡಿವೈಡೆಡ್ ಬೈ 2 ಆಕತಿ. ಅಂದ್ರೆ ನಮ್ಮ ತ್ರಿಜ್ಯ 7 ಡಿವೈಡೆಡ್ ಬೈ 6, ಅದನ್ನೆಲ್ಲೇ ತುಂಬೋಣ. ನೆಕ್ಸ್ಟ್ ಎಚ್ ಎಷ್ಟು ಕೊಟ್ಟಿದ್ದಾರೆ? 7 ಸೆಂಟಿಮೀಟರ್ ಇದೆ. ನೋಡಿ, ಈ 7 ಈ 7 ಕ್ಯಾನ್ಸಲು, ಈ 2 ಈ 2 ಕ್ಯಾನ್ಸಲು.
22 ಇಂಟು 7 ಮಾಡಿದರೆ 154 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತದೆ. ಇದು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗಿರುತ್ತದೆ. ನೆಕ್ಸ್ಟು ನಾವು ಚೌಕದ ಗಣದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಚೌಕ ಗಣದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ? 4 ಎಲ್ ಸ್ಕ್ವೇರ್ ಅಂತೇಳಿ ಇದೆ. ಎಲ್ ಎಷ್ಟು ಕೊಟ್ಟಿದ್ದಾರೆ? 7 ಕೊಟ್ಟಿದ್ದಾರೆ. ಹಾಗಾಗಿ 4 ಇಂಟು 8 7 ಹೋಲ್ ಸ್ಕ್ವೇರ್ ಆಕತಿ. ನೆಕ್ಸ್ಟು 4ಕ್ಕೆ 4 ಇಂಟು 7 ಏಳೆ ಎಷ್ಟು? 49. ಅಂದರೆ 4 ಇಂಟು 49 ಮಾಡಿದಾಗ ಏನಾಗತಿ? 196 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತದೆ. ನಿಮ್ಗೆ ಗೊತ್ತಿದೆ. ಇವಾಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂದಿತ್ತು? 154. ಇದು ಚೌಕದ ಎಷ್ಟು ಬಂದಿತ್ತು? 196 ಸೆಂಟಿಮೀಟರ್ ಸ್ಕ್ವೇರ್ ಇದೆ. ಹಾಗಾಗಿ ಎರಡನ್ನ ನೋಡಿದಾಗ ಚೌಕಗಣದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ ಅಂತೇಳಿ ಹೇಳಬಹುದು. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ 7. ಒಂದು ಲೋಹದ ತಗಡಿನಿಂದ 7 ಮೀಟರ್ ತ್ರಿಜ್ಯ ಮತ್ತು 3 ಮೀಟರ್ ಎತ್ತರ ಇರುವ ಮುಚ್ಚಿದ ಕೊಳವೆಯಾಕಾರದ ಟ್ಯಾಂಕ್ ಒಂದನ್ನು ಮಾಡಲಾಗಿದೆ. ಹಾಗಾದರೆ ಇದನ್ನು ಮಾಡಲು ಬೇಕಾಗುವ ತಗಡಿನ ವಿಸ್ತೀರ್ಣವೆಷ್ಟು? ಏನು ಕೊಟ್ಟಿದ್ದಾರೆ? ತ್ರಿಜ್ಯ 7 ಮೀಟರ್ ಮತ್ತು ಎತ್ತರ 3 ಮೀಟರ್ ಇದೆ ಇರುವ ಮುಚ್ಚಿದ ಕೊಳವೆಯಾಕಾರದ ಟ್ಯಾಂಕ್ ಒಂದನ್ನು ಮಾಡಲಾಗಿದೆ. ಹಾಗಾದರೆ ಇದನ್ನು ಮಾಡಲು ಬೇಕಾಗುವ ತಗಡಿನ ವಿಸ್ತೀರ್ಣವೇನು ಅಂತ ಕಂಡುಹಿಡಿದಾರೆ. ಅಂದರೆ ಕೊಳವೆ ಆಕಾರದ ಟ್ಯಾಂಕ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ಯಾಕಂದರೆ ಇದು ಏನು ಕೊಟ್ಟಿದ್ದಾರೆ ಅಂದರೆ ಮುಚ್ಚಿದ ಕೊಳವೆ ಅಂತಾರೆ. ಹಾಗಾಗಿ ನಾವು ಏನು ಮಾಡಬೇಕು? ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ತ್ರಿಜ್ಯ r equal to 7 metre, ಎತ್ತರ h equal to 3 metre. ಇಷ್ಟು ಕೊಳವೆ ಆಕಾರದ ಟ್ಯಾಂಕ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಕೊಳವೆ ಅಂದ್ರೂ ಒಂದೇ, ಸಿಲಿಂಡರ್ ಅಂದ್ರೂ ಒಂದೇ. ಇವಾಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ? 2 into pi r into bracket r plus h. ಇವಾಗ ಬೆಲೆಗಳನ್ನ ತುಂಬೋಣ. 2 into 22 divided by 7 into r ಅಂದರೆ ತ್ರಿಜ್ಯ 7 ಸೆಂಟಿಮೀಟರ್ ಇದೆ. ನೆಕ್ಸ್ಟ್ ಆರ್ ಅಂದರೆ 7 ಸೆಂಟಿಮೀಟರ್, ಎಚ್ ಅಂದರೆ 3 ಮೀಟರ್ ಇದೆ. ನೆಕ್ಸ್ಟು ಇದು 7, ಇದು 7 ಕ್ಯಾನ್ಸಲ್ ಆಯಿತು. ನೆಕ್ಸ್ಟು 2 ಇಂಟು 22 ಅಂದರೆ 44, 7 ಪ್ಲಸ್ 3 ಅಂದರೆ 10. ಇವಾಗ 44 ಇಂಟು 10 ಮಾಡಿದಾಗ 410 ಚದರ್ ಮೀಟರ್ ಆಗುತ್ತದೆ. ಆದ್ದರಿಂದ ಕೊಳವೆಯಾಕಾರದ ಟ್ಯಾಂಕ್ ಮಾಡಲು ಬೇಕಾಗುವ ತಗಡಿನ ವಿಸ್ತೀರ್ಣ ಈಕ್ವಲ್ ಟು 440 ಚದರ್ ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಒಂದು ಟೊಳ್ಳು ಕೊಳವೆಯೊಂದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು 4224 ಚದರ್ ಸೆಂಟಿಮೀಟರ್. ಇದನ್ನು ಕತ್ತರಿಸಿ 33 ಸೆಂಟಿಮೀಟರ್ ಅಗಲದ ಆಯತಾಕಾರದ ತಗಡನ್ನಾಗಿ ಹರಡಲಾಗಿದೆ. ಈ ಆಯತಾಕಾರದ ತಗಡಿನ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಅಂದರೆ ಏನೇನು ಮಾಡಿದಾರೆ ನೋಡೋರು, ಒಂದು ಟೊಳ್ಳು ಕೊಳವೆಯೊಂದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಎಷ್ಟಿದೆ? 4224 ಚದರ್ ಸೆಂಟಿಮೀಟರ್ ಇದೆ. ಈ ಕೊಳವೆಯನ್ನು ಕತ್ತರಿಸಿ ಏನು ಮಾಡಿದ್ದಾರೆ ಅಂದರೆ ಒಂದು ಆಯತಾಕಾರದ ತಗಡನ್ನಾಗಿ ಮಾಡಿದ್ದಾರೆ. ಹಾಗಾದರೆ ಆಯತಾಕಾರದ ತಗಡಿನ ಸುತ್ತಳತೆಯನ್ನು ನಾವು ಇವಾಗ ಕಂಡುಹಿಡಿಬೇಕು. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಕೊಳವೆಯ ವಿಸ್ತೀರ್ಣ ಈಕ್ವಲ್ ಟು ಆಯತಾಕಾರದ ತಗಡಿನ ವಿಸ್ತೀರ್ಣ. ಕೊಳವೆಯ ವಿಸ್ತೀರ್ಣ ಕೊಟ್ಟಿದ್ದಾರೆ ನಮಗೆ 4224 ಈಕ್ವಲ್ ಟು ಆಯತಾಕಾರ ತಗಡಿನ ವಿಸ್ತೀರ್ಣ ಸೂತ್ರ ಏನಕತಿ? ಉದ್ದ ಇಂಟು ಅಗಲ. ಇವಾಗ ಅಗಲದ ಬೆಲೆಯನ್ನು ಕೊಟ್ಟಿದ್ದಾರೆ ನಮಗೆ 33 ಅಂತೇಳಿ ಬರ್ಕೊಳ್ಳೋಣ. ಇವಾಗ ಉದ್ದ ಕಂಡುಹಿಡಿಯೋಣ. ಉದ್ದ ಈಕ್ವಲ್ ಟು 4224 ಡಿವೈಡೆಡ್ ಬೈ 33. ಇದನ್ನು ಭಾಗಿಸಿದಾಗ ಉದ್ದ ಈಕ್ವಲ್ ಟು 128 ಸೆಂಟಿಮೀಟರ್ ಬರುತ್ತದೆ. ನೆಕ್ಸ್ಟು ನಮಗೇನು ಕಂಡುಹಿಡಿ ಅಂದಾರಂದರೆ ಆಯತಾಕಾರದ ತಗಡಿನ ಸುತ್ತಳತೆಯನ್ನು ಕಂಡುಹಿಡಿಯುತ್ತಿದ್ದಾರೆ. ಈಗ ಆಯತಾಕಾರದ ತಗಡಿನ ಸುತ್ತಳತೆ ಈಕ್ವಲ್ ಟು 2 ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ ಈಕ್ವಲ್ ಟು 2ಗೆ 2. ಉದ್ದ ಎಷ್ಟಿದೆ ಕಂಡು ಹಿಡ್ಕೊಂಡು 128. ಹಾಗಾಗಿ 128 ಪ್ಲಸ್ ಅಗಲನ್ನು ಕೊಟ್ಟಿದ್ದಾರೆ 33 ಅಂಥೇಳಿ ಈಕ್ವಲ್ ಟು 2 2ಗೆ 2 128 ಪ್ಲಸ್ 33 ಮಾಡಿದಾಗ 161. 2 ಇಂಟು 161 ಅಂದರೆ 322 ಸೆಂಟಿಮೀಟರ್ ಆಗುತ್ತದೆ. ಅಂದರೆ ಆಯತಾಕಾರದ ತಗಡಿನ ಸುತ್ತಳತೆ ಈಕ್ವಲ್ ಟು 322 ಸೆಂಟಿಮೀಟರ್ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಲೆಕ್ಕ, ರಸ್ತೆಯನ್ನು ಮಟ್ಟ ಮಾಡುವ ರೋಡ್ ರೋಲರ್ ಒಂದು ರಸ್ತೆಯನ್ನು ಮಟ್ಟ ಮಾಡಲು ಒಂದು ಸಲ ಅದರ ಮೇಲೆ ಚಲಿಸಲು 750 ಪೂರ್ಣ ಸುತ್ತು ಹಾಕುತ್ತದೆ. ರೋಡ್ ರೋಲರ್ನ ವ್ಯಾಸವು 84 ಸೆಂಟಿಮೀಟರ್ ಮತ್ತು ಉದ್ದ 1 ಮೀಟರ್ ಇದ್ದರೆ ರಸ್ತೆಯ ನಿರ್ಮಾಣವನ್ನು ಕಂಡುಹಿಡಿಯಿರಿ. ನೋಡ್ರಿ, ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ, ಇದು ಒಂದು ರೋಡ್ ರೋಲರ್. ಇದರ ವ್ಯಾಸ ಎಷ್ಟು ಕೊಟ್ಟಿದ್ದಾರೆ? 24 ಸೆಂಟಿಮೀಟರ್ ಮತ್ತು ಅದರ ಉದ್ದ ಎಷ್ಟು ಕೊಟ್ಟಿದ್ದಾರೆ? 1 ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೇಕು ನೀವು, ಇಲ್ಲಿ ಸೆಂಟಿಮೀಟರ್ ಇದೆ, ಇಲ್ಲಿ ಮೀಟರ್ ಇದೆ. ಇದನ್ನ ಯಾವ ರೀತಿ ಕನ್ವರ್ಟ್ ಮಾಡ್ಕೋದಂತೇಳಿ ನೋಡ್ಕೊಳ್ಳೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನ ಬರೆದುಕೊಳ್ಳೋಣ. ವ್ಯಾಸ ಅಂದರೆ ಡಿ ಈಕ್ವಲ್ ಟು 2r equal to 84 centimetre ಇದೆ. ಹಾಗಾಗಿ ಆರ್ ಈಕ್ವಲ್ ಟು ಎಷ್ಟಾಯಿತು? 42 ಸೆಂಟಿಮೀಟರ್. ಅಂದರೆ ತ್ರಿಜ್ಯ ಈಕ್ವಲ್ ಟು 42 ಸೆಂಟಿಮೀಟರ್. ಉದ್ದ ಎಷ್ಟು ಕೊಟ್ಟಿದ್ದಾರೆ? ಉದ್ದ ಈಕ್ವಲ್ ಟು 1 ಮೀಟರ್. ನೋಡ್ರಿ, ಒಂದು ಸುತ್ತು ಸುತ್ತಲೂ ರೋಡ್ ರೋಲರ್ ತನ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದಷ್ಟು ಕ್ರಮಿಸುತ್ತದೆ. ಆದ್ದರಿಂದ ಒಂದು ಸುತ್ತಿನಲ್ಲಿ ಅದು ಕ್ರಮಿಸಿದ ವಿಸ್ತೀರ್ಣ ಈಕ್ವಲ್ ಟು 2 pi r h. ಅಂದರೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi r h equal to, ಇವುಗಳನ್ನ ಬೆಲೆ ತುಂಬೋಣ. 2 ಇಂಟು ಪೈ ಅಂದರೆ 22 divided by 7 into r ಅಂದರೆ ಕೊಟ್ಟಿದ್ದಾರೆ 42 ಸೆಂಟಿಮೀಟರ್ ಅಂತೇಳಿ. 42 ಸೆಂಟಿಮೀಟರ್ ಅಂದರೆ ಎಚ್ ಅಂದರೆ ಎಷ್ಟು ಕೊಟ್ಟಿದ್ದಾರೆ? 1 ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಇವಾಗ ಇದು ಸೆಂಟಿಮೀಟರ್ನಲ್ಲಿದೆ, ಇದು ಮೀಟರ್ನಲ್ಲಿದೆ. ಹಾಗಾಗಿ ಇದನ್ನು ಏನು ಮಾಡ್ಕೊಳ್ಳೋಣ? ಮೀಟರ್ನಲ್ಲಿ ಬರ್ಕೊಳ್ಬೇಕು. ಹಾಗಾಗಿ 1 ಮೀಟರ್ ಅಂದರೆ 100 ಸೆಂಟಿಮೀಟರ್. ಹಾಗಾಗಿ ಡಿವೈಡೆಡ್ ಬೈ 100 ಅಂಥೇಳಿ ಬರ್ದನು. ಅಂದರೆ 2 into 22 divided by 7 into 42 divided by 100 into 1. ಇವಾಗ ಯಾವ್ಯಾವ ಕ್ಯಾನ್ಸಲ್ ಆಕಾವು ಕ್ಯಾನ್ಸಲ್ ಮಾಡೋಣ ಬಿಡೋಣ. ಏಳು ಒಂದಲೇ ಏಳು ಆರ್ಲೆ 42, ಎರಡು ಒಂದಲೇ ಎರಡು ಐದಲೇ 10. ನೆಕ್ಸ್ಟು ಎರಡು ಇಪ್ಪತ್ತೈದಲೇ ಎರಡು ಹನ್ನೊಂದಲೇ. ಹೌದಾ? ಇಲ್ಲಿಕ ಜಸ್ಟ್ ನೀವು ಇವನ್ನ ಗುಣಿಸಿ ಏನು ಮಾಡ್ಬೋದು? 764. ಇದು 100ನ್ನು ಹಂಗೆ ಇಟ್ಕೊಳ್ಳೋಣ, ಯಾಕಂದರೆ ನಮಗೆ ಮುಂದಿನ ಲೆಕ್ಕಕ್ಕೆ ಈಸಿ ಆಕತಿ. ಅದರ ಸಲುವಾಗಿ ನೀವು ಇದನ್ನ ಭಾಗಿಸಿ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಇಟ್ಕೋಬೋದು. ಇವಾಗ ನಾನು ಡೈರೆಕ್ಟಾಗಿ ಇಟ್ಕೋತೀನಿ. 264 ಡಿವೈಡೆಡ್ ಬೈ 100 ಚದರ್ ಮೀಟರ್. ನೆಕ್ಸ್ಟು 750 ಸುತ್ತುಗಳಲ್ಲಿ ಅದು ಕ್ರಮಿಸಿದ ವಿಸ್ತೀರ್ಣ ಈಕ್ವಲ್ ಟು 750 into 264 divided by 100 equal to, ಇವಾಗ ಈ ಕ್ಯಾನ್ಸಲ್ ಮಾಡೋಣ. ಕ್ಯಾನ್ಸಲ್ ಮಾಡಿದಾಗ 75 ಇಂಟು ಇದು 264 ಡಿವೈಡೆಡ್ ಬೈ 10. ಇದು ನೋಡಿ, ಇದನ್ನು ಕ್ಯಾನ್ಸಲ್ ಮಾಡೋಣ. ಐದ ಒಂದಲೇ ಐದು, ಐದು ಐದಲೇ 25, ಐದ ಎರಡಲೇ 10, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು, ಎರಡು ಎರಡಲೇ ನಾಲ್ಕು. ಇವಾಗ 15 ಇಂಟು 132 ಮಾಡಿದಾಗ 1980 ಚದರ್ ಮೀಟರ್ ಆಗುತ್ತದೆ. ಅಂದರೆ ರಸ್ತೆಯ ವಿಸ್ತೀರ್ಣ ಎಷ್ಟಾಯಿತು? 1980 ಚದರ್ ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಒಂದು ಕಂಪನಿಯು ತನ್ನ ಹಾಲಿನ ಪುಡಿಯನ್ನು 14 ಸೆಂಟಿಮೀಟರ್ ತಳದ ವ್ಯಾಸ ಮತ್ತು 20 ಸೆಂಟಿಮೀಟರ್ ಎತ್ತರವಿರುವ ಡಬ್ಬವೊಂದರಲ್ಲಿ ತುಂಬಿಸಿ ಪ್ಯಾಕ್ ಮಾಡುವರು. ಈ ಡಬ್ಬದ ಮೇಲ್ಮೈ ಸುತ್ತ ಅವರ ಲೇಬಲ್ ಅನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಅಂಟಿಸಿದ್ದಾರೆ. ಡಬ್ಬದ ಕೆಳಗಿನಿಂದ ಮತ್ತು ಮೇಲಿನಿಂದ ಎರಡೆರಡು ಸೆಂಟಿಮೀಟರ್ ಬಿಟ್ಟು ಅಂಟಿಸಿದ್ದರೆ ಆ ಲೇಬಲ್ಲಿನ ವಿಸ್ತೀರ್ಣವೆಷ್ಟು? ಅಂದರೆ ಏನು ಕೊಟ್ಟಿದ್ದಾರೆ ನೋಡ್ರಿ ಅವರು. ಒಂದು ಕಂಪನಿಯು ತನ್ನ ಹಾಲಿನ ಪುಡಿಯನ್ನು 14 ಸೆಂಟಿಮೀಟರ್ ತಳದ ವ್ಯಾಸ, ಅಂದರೆ ವ್ಯಾಸ ಎಷ್ಟು ಕೊಟ್ಟಿದ್ದಾರೆ? 14 ಸೆಂಟಿಮೀಟರ್ ಐತಿ ಮತ್ತು ಎತ್ತರ ಏನು ಕೊಟ್ಟಿದ್ದಾರೆ? 20 ಸೆಂಟಿಮೀಟರ್. ಇಲ್ಲಿ ನೀವು ಚಿತ್ರವನ್ನು ನೋಡ್ಬೋದು. ವ್ಯಾಸ 14 ಸೆಂಟಿಮೀಟರ್ ಇದೆ, ಎತ್ತರ ಎಷ್ಟಿದೆ? 20 ಸೆಂಟಿಮೀಟರ್ ಇದೆ. ಇವಾಗ ಏನು ಕೊಟ್ಟಿದ್ದಾರೆ ಅಂದರೆ ಡಬ್ಬದ ಕೆಳಗಿನಿಂದ ಮತ್ತು ಮೇಲಿನಿಂದ ಎರಡೆರಡು ಸೆಂಟಿಮೀಟರ್ ಬಿಡಬೇಕಂತೇಳಿ. ಅಂದರೆ ಇಲ್ಲಿ 2 ಸೆಂಟಿಮೀಟರ್ ಬಿಡಬೇಕು, ಇಲ್ಲಿ 2 ಸೆಂಟಿಮೀಟರ್ ಬಿಟ್ಟರೆ ಈ ಲೇಬಲ್ನ ಎತ್ತರ ಎಷ್ಟಾಕತಿ ಅಂದರೆ 20ರೊಳಗೆ 4 ಕಳೆದ್ರೆ ಎಷ್ಟಾಯಿತು? 16 ಆಯಿತು. ಅಂದರೆ ಈ ಲೇಬಲ್ಲಿನ ಎತ್ತರ ಎಷ್ಟಾಯಿತು? 16 ಸೆಂಟಿಮೀಟರ್ ಆಗುತ್ತದೆ ಮತ್ತು ವ್ಯಾಸ 14 ಸೆಂಟಿಮೀಟರ್ ಆಗುತ್ತದೆ. ಇದನ್ನ ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ವ್ಯಾಸ is equal to 2r equal to 14 centimetre ಇದೆ. ಹಾಗಾಗಿ 2 1 2 1 2 7 14, ಹಾಗಾಗಿ 6 is equal to 7 centimetre. ಅಂದರೆ ತ್ರಿಜ್ಯ ಈಕ್ವಲ್ ಟು 7 ಸೆಂಟಿಮೀಟರ್ ಆಯಿತು. ಎತ್ತರ h is equal to 20 minus 2 minus 2 equal to 16 centimetre ಇದೆ. ಯಾವ ರೀತಿ ಬರ್ಬೋದು ಅಂತೇಳಿ ಹೇಳಿದ್ದೀನಿ. ಅಂದರೆ ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಇದು ಪೂರ್ತಿ ಹಾಲಿನ ಪುಡಿ ಡಬ್ಬಿದ ಎಷ್ಟು ಕೊಟ್ಟಾರು? ಎಷ್ಟು? 20 ಸೆಂಟಿಮೀಟರ್ ಇದೆ. ಅವ್ರೇನು ಹೇಳಿದ್ದಾರೆ? ಡಬ್ಬದ ಕೆಳಗಿನಿಂದ ಮತ್ತು ಮೇಲಿನಿಂದ ಎರಡೆರಡು ಸೆಂಟಿಮೀಟರ್ ಬಿಡಬೇಕಂತೆ. ಹಾಗಾಗಿ ಇಲ್ಲಿ 2 ಸೆಂಟಿಮೀಟರ್ ಮತ್ತು ಇದು 2 ಸೆಂಟಿಮೀಟರ್ ಬಿಟ್ಟರೆ ಎಷ್ಟಾಯಿತು ಅಂದರೆ 20ರೊಳಗೆ 4 ತೆಗೆದ್ರೆ 16 ಆಯಿತು. ಹಾಗಾಗಿ ನಾನಿಲ್ಲಿ ಎತ್ತರ h is equal to 16 centimetre ಅಂತೇಳಿ ಬರ್ಕೊಂಡಿನಿ. ನೆಕ್ಸ್ಟ್ ಲೇಬಲಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ equal to 2 pi r h. ಅಂದರೆ ಅದು ಸಿಲಿಂಡರ್ನ ಆಕಾರ ಇದೆ. ಹಾಗಾಗಿ ನಾನು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡಿದ್ದೀನಿ, 2 pi r h. ಈಗ ಬೆಲೆಗಳನ್ನು ತುಂಬೋಣ. 2 ಇಂಟು ಪೈ ಅಂದರೆ 22 divided by 7 into r ಅಂದರೆ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ ಮತ್ತು ಎಚ್ ಅಂದರೆ 16 ಸೆಂಟಿಮೀಟರ್ ಇದೆ. ಇವಾಗ ಇದು 7 ಇದು 7 ಕ್ಯಾನ್ಸಲ್ ಮಾಡೋಣ. 2 ಇಂಟು 22 ಅಂದರೆ 44 into 16. 44 into 16 ಅಂದರೆ 704 ಚದರ ಸೆಂಟಿಮೀಟರ್ ಆಗುತ್ತದೆ. ಆದ್ದರಿಂದ ಲೇಬಲ್ಲಿನ ವಿಸ್ತೀರ್ಣ ಎಷ್ಟಾಕತಿ? 704 ಚದರ ಸೆಂಟಿಮೀಟರ್ ಆಗುತ್ತದೆ. ಇಲ್ಲಿವರೆಗೆ ನಾವು ಅಭ್ಯಾಸ 9.2 ನೋಡಿದ್ದೇವೆ. Thank you all.